ಹಿರಿಯರೊಬ್ಬರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಬಹಳ ವರ್ಷಗಳಿಂದ ನಿಮ್ಮ ಲೋಕಸಭಾ ಕ್ಷೇತ್ರ ರಾಜಕೀಯ ನೋಡ್ಕೊಂಡು ಬರ್ತಾ ಇದ್ದೀರಿ. ಈ ಕಳೆದ ಬಾರಿ ಎಲ್ಲ DK suresh ಅವರಿಗೆ ಫೈಟೇ ಇಲ್ಲ ಅಂತ ಚರ್ಚೆ ಆಗ್ತಿತ್ತು. ಅಶ್ವಥ್ ನಾರಾಯಣ ಗೌಡರು ಇದ್ರು, ಸೋತ್ರು. ಈ ಬಾರಿ ದೇವೇಗೌಡರು ಅಳಿಯ ಜಯದೇವದವರು ಡಾಕ್ಟರ್ CN Manjunath ಬರ್ತಿದ್ದಾರೆ. ಏನ್ ಅನ್ಸುತ್ತೆ, ವಾತಾವರಣ ಬದಲಾಗಿದೆ ಹೇಗೆ?
ಸರ್, ವಾತಾವರಣ ಈಗ ನಾವು ಅವರು ಆರೋಗ್ಯದ ಇದು ಮಾಡ್ಕೊಂಡಿದ್ರು, ಜನಕ್ಕೆ ಬೇಕಾಗೋದು ರಕ್ಷಣೆ ಬೇಕೀಗ. ಆವಾಗ ಜನಗಳಿಗೆ ಕಷ್ಟ ಸುಖ ಆಗೋದು ಬೇಕು, ಅದು ಮೇನ್ ಬೇಕಾಗಿರೋದಲ್ಲ. ಕಾರ್ಯಕರ್ತರು ಇಲ್ಲ ಜನಕ್ಕೆ ಇಲ್ಲಿ ಆಸ್ಪತ್ರೆ ಆಗಲಿ, ಆರೋಗ್ಯದ ಆಗಲಿ, ಇಲ್ಲ ಡೆವಲಪ್ಮೆಂಟ್ ಆಗಲಿ ಎಲ್ಲ ಮಾಡೋದು ಇದಿರಬೇಕು. ಇವತ್ತು ನಮಗೆ ಆವಾಗ ಇಂದಿರಾ ಗಾಂಧಿ ಕಾಲದಿಂದನೂ ಆಗಿರೋ ಕೆಲಸ ಇವರು ಯಾರು ಯಾರ ಕೈಲೂ ಮಾಡೋಕ್ಕಾಗಲ್ಲ. ಅವತ್ತು ಇಂದಿರಾ ಗಾಂಧಿಯವರು ಬಟ್ಟೆ ಕೊಟ್ಟರು, ರೇಷನ್ ಕೊಟ್ಟರು, ಪ್ರತಿಯೊಂದು ಭಾಗ್ಯ ಜ್ಯೋತಿ ಎಲ್ಲರಿಗೂ ಕೊಟ್ಟರು ಅವಾಗ ಇಂದಿರಾ ಗಾಂಧಿ ಇವರು. ಆಮೇಲೆ ಉಳಿಯೋನ್ಗೆ ಭೂಮಿ, ಆಮೇಲೆ ರೈತ ಒಡವೆಗಳು ಮಡಗಿದ್ರು ಅವ್ರಿಗೆ ಪ್ರಿಯ ಒಡವೆಗಳು ವಾಪಸ್ ಕೊಡೋ ಥರ ಮಾಡಿದ್ರು ಬುದ್ಧಿ.
ಉದ್ಯೋಗ ಖಾತ್ರಿ.
ಆಮೇಲೆ ಓಲ್ಡ್ ಪಿಂಚನ್ಗಳು ಅವೆಲ್ಲ ಅವರೇ ಮಾಡಿಕೊಟ್ಟಿದ್ದು. ಅವ್ರು ಮಾಡಿಕೊಟ್ಟಿರೋ ಕೆಲಸ. ಆಮೇಲೆ ಉಕ್ಕಿನ ಮಳೆ ಅಂತ ವಾಜಪೇಯಿ ಅವರೇನೆ ಅವ್ರನ್ನ ಇದು ಮಾಡಿದ್ರು. ಅವ್ರ ಸಮ ನಾವು ಯಾರು ಮಾಡಕ್ ಬರಲ್ಲ ಅಂತ ಇದು ಮಾಡಿದ್ರು. ಎಲ್ಲ ಆ ಥರ ಅವ್ರು ಮಾಡಿರೋ ಕೆಲಸಗಳೇ ಉಳ್ಕೊಂಡಿರೋದು ಇವತ್ತೂ. ಈಗ ಮಧ್ಯ ಬಂದಿದ್ದವರೆಲ್ಲ ಏನು ಮಾಡಿಲ್ಲ. ನಾವು ಅದು ಮಾಡ್ದೋ ಇದು ಮಾಡ್ದೋ ಅಂತಾರೆ, ಮಧ್ಯ ಬಂದಿರೋ ಏನು ಒಂದು ಪೈಸದ ಭಾಗ ಮಾಡಿಲ್ಲ. ಈಗ ಇವರು ಈ ಸರ್ಕಾರ ಬಂದಾಗ ಎಲ್ಲ ಜೀರೋ ಅಕೌಂಟ್ಗಳು ಮಾಡಿಸ್ರು, 15 ಲಕ್ಷ ಹಾಕ್ತೀವಿ 15 ಲಕ್ಷ ಹಾಕ್ತೀವಿ ಅಂತ ಏನೂ ಹಾಕಿಲ್ಲ, ಒಂದು ಪೈಸಾ ಹಾಕಿಲ್ಲ, ಏನಿಲ್ಲ. ಏನೋ ಇದು ಮಾಡ್ಕೊಂಡು ರಾಮ ಮಂದಿರ ರಾಮ ಮಂದಿರ ಅಂತ ಹೋಗ್ತಾರ ಹೊರತು ಅವರು ಬೆಳಗ್ಗೆ ಎದ್ದು ರಾಮನ್ ಪೂಜೆ ಮಾಡ್ತಾರಲ್ಲ ಗೊತ್ತಿಲ್ಲ. ನಾವಂತೂ ಬೆಳಗ್ಗೆ ಎದ್ದು ರಾಮನ್ ಮಖ ನೋಡಿದ್ರೆ, ಫೋಟೋ ನೋಡಿದ್ರೆ ಈಚೆ ಬರಲ್ಲ ನಾವು. ಆವಾಗಿಂದ ನಾವು 17 ವರ್ಷದಿಂದ ನೋಡ್ತಾ ಇರೋದು. ಅವಾಗ ಆರ್ಥಿಕ ಕಮ್ಮಿ ಇತ್ತು.
ಅಂದ್ರೆ ರಾಮನ್ನ ರಾಜಕೀಯಕ್ಕೆ ಬಳಸ್ಕೊಳ್ಬೇಡಿ ಅಂತೀರಿ.
ಬಳಸ್ಕೋಬೇಡಿ, ರಾಜಕೀಯಕ್ಕೆ ಬಳಸ್ಕೋಬಾರ್ದು. ಈಗ ನಿಮ್ಗೂ ದೇವ್ರು ನಮಗೂ ದೇವ್ರು. ನಿಮ್ಗೆ ಇಷ್ಟ ಇದ್ರೆ ನೀವು ಹೋಯ್ತೀರಾ, ನನ್ಗೆ ಇಷ್ಟ ಇದ್ರೆ ನೀವು ಹೋದಾಗ ನಾನು ಹೋಗಕ್ಕಾಯ್ತದ? ನಿಮ್ಗೆ ಯಾವಾಗ ಪ್ರಿಯ ಇದೆ ಆವಾಗ ಹೋಯ್ತೀವಿ, ನಮ್ಗೆ ಯಾವಾಗ ಪ್ರಿಯ ಇದೆ ಆವಾಗ ಹೋಯ್ತೀವಿ. ರಾಜಕೀಯಕ್ಕೆ ದೇವ್ರನ್ನ ಬಳಸ್ಕೋಬಾರ್ದು ಯಾರಾಗ್ಲಿ. ಯಾರ ಮನೆ ದೇವ್ರು, ಯಾರ ಮನೆ ವಸ್ತು? ನಮ್ಮನೆ ವಸ್ತು ಅಲ್ಲ, ಪಬ್ಲಿಕ್ ವಸ್ತು. ಪಬ್ಲಿಕ್ ಇದ್ರೇನೆ ಇದಾಗೋದು. ರಾಜಕೀಯಕ್ಕೆ ಯಾವತ್ತೇ ದೇವ್ರನ್ನ ಬಳಸ್ಕೋಬಾರ್ದು. ನೀವೇನು ಅಭಿವೃದ್ಧಿ ಮಾಡ್ತೀರಾ ಅದನ್ನೇ ಇದು ಮಾಡಿ, ಅಭಿವೃದ್ಧಿ ಮಾಡೋದು ನೋಡ್ಬೇಕು. ಯಾವಾಗೂ ನಾವು ಎಲ್ಲೋದ್ರೂ ಬಾವುಟ ಹಾಕೊಂಡು ಬಾವುಟ ಹಾಕೊಂಡು ರಾಮ ಮಂದಿರ ರಾಮ ಮಂದಿರ ಅವತ್ತು ರಾಮ ಮಂದಿರ ಮಾಡಿದ್ರು. ಅವತ್ತು ರಾಜೀವ್ ಗಾಂಧಿ ರಾಮ ಮಂದಿರ 4 ಅವರಲ್ಲಿ ಬಾಗಿಲು ತೆಗ್ದಿದ್ದು. ಇವಾಗ ಅವ್ರು ಏನು ಹೇಳಲ್ವಲ್ಲ, ರಾಮ ಮಂದಿರ ಮಾಡ್ದು ಅಂತ ಹೇಳಲ್ವ. ಇವರು ಸುಮ್ಮನೆ ಇವರು BJP Rama ಮಂದಿರ ರಾಮ ಮಂದಿರ ಅಂತ ಇವ್ರು ಏನು ಮಾಡಲ್ಲ. ಇವರು ಜನಗಳಿಗೆ ಸುಮ್ಮನೆ ಕಣ್ಣೊರ್ಸೋದು ನಾಟಕಗಳು. ಇಲ್ಲಿ 30 ವರ್ಷ ಆಯ್ತು ಇವರು JDS ಅವ್ರು ಬಂದು ಒಂದು 5,200 ರೂಪಾಯಿ ಮನೆ, 5,200 ರೂಪಾಯಿ ಕಟ್ಟಿಸ್ಕೊಂಡಿದ್ರು ಮನೆಗಳು ಕೊಡ್ತೀವಿ ಅಂತ. ಅವ್ರು 2 ಸತಿ ಮುಖ್ಯಮಂತ್ರಿ ಆದ್ರು ಕುಮಾರಸ್ವಾಮಿ, 2 ಸತಿ ಮುಖ್ಯಮಂತ್ರಿ ಮನೆಗಳು ಕೊಡಕ್ಕಾಗಿಲ್ಲ.
5,000 ರೂಪಾಯಿ ಕಟ್ಸ್ಕೊಂಡಿದ್ರು.
5,000 ರೂಪಾಯಿ ಕಟ್ಟಿಸ್ಕೊಂಡಿದ್ರು, 5,200 ರೂಪಾಯಿ ಕಟ್ಟಿಸ್ಕೊಂಡಿದ್ರು. 5,000 ರೂಪಾಯಿ 200 ರೂಪಾಯಿ ಕಟ್ಟಿಸ್ಕೊಂಡು ಅದ್ರಲ್ಲಿ ಎಷ್ಟೋ ಜನ ಸತ್ತೋದ್ರು, ಎಷ್ಟೋ ಜನ ಅದು ಅಕ್ಲ ಇದು ಅರ್ಜಿಗಳು ಅಡ ಮಾಡ್ಬಿಟ್ರು. ಆ 2 ಸತಿ ಮುಖ್ಯಮಂತ್ರಿ ಆದಾಗೂ ಇವಾಗ ಒಂದು ಸೈಟ್ ಕೊಡಕ್ಕಾಗಿಲ್ಲ. ಇವತ್ತು ರಾಮನಗರದಲ್ಲಿ ಆಗ್ಲಿ ಎಲ್ಲೇ ಆಗ್ಲಿ ಈಗ ಉಳಿವನ್ಗೆ ಭೂಮಿ ಕೊಟ್ಟಿರೋದೆಲ್ಲ ಕಾಂಗ್ರೆಸ್ ಸರ್ಕಾರನೇ. ಇವಾಗ ಈಗೂನು ಈಗ ಸೈಟ್ಗಳು ಕೊಡ್ತೀವಿ ಅಂತ ಇದು ಈಗ ಈ ರಾಮನಗರದಲ್ಲಿ ಈಗ ಆವಾಗ ಕಾಂಗ್ರೆಸ್ ಪಕ್ಷ ಇದ್ದಾಗ ವಿಜಯನಗರ, ಕನಕಪುರ ಸರ್ಕಲ್ಲು ಎಲ್ಲ ಕಡೆನೂ ಕಾಂಗ್ರೆಸ್ ಸರ್ಕಾರ ಇದ್ದಾಗನೇ ಸೈಟ್ಗಳು ಕೊಟ್ಟಿರೋದು. ಇವತ್ತು ಇವ್ರು ಬಂದು ಏನು ಕೊಟ್ಟಿಲ್ಲ. ಇವಾಗ 5 ವರ್ಷ ಆಯ್ತು ರೋಡ್ಗಳೆಲ್ಲ ಇದಾಗಿ. ಇವತ್ತು ಒಂದ್ಸ ಇನ್ನ ರೋಡ್ ನೀವು ಹೋಗಿ ಕೆಲವು ರೋಡ್ಗಳಲ್ಲಿ ಹೋಗಿ ರೋಡ್ಗಳಲ್ಲಿ ಹೋಗಕ್ಕೆ ಆಗಲ್ಲ.
ಕಳೆದ ಬಾರಿ ಅನಿತಾ ಕುಮಾರಸ್ವಾಮಿ ಇದ್ರು.
ಅನಿತಾ ಕುಮಾರಸ್ವಾಮಿ ಅವ್ರು ಇದ್ದಿದ್ದು ಆ ರೋಡ್ಗಳಲ್ಲಿ ಹೋಗಕ್ಕೆ ಆಗಲ್ಲ, ಆ ತರ ಆಗಿದೆ. ಇವ್ರು ಮಾಡ್ದೋ ಮಾಡ್ದೋ ಅಂತ ಇವ್ರು ಮಾಡಿದ್ರೆ ಇವ್ರು ಯಾಕೆ ಬೇರೆ ಕಡೆಯಿಂದ ತಂದು ಇನ್ನೊಬ್ರು ಕ್ಯಾಂಡಿಡೇಟ್ ಹಾಕ್ಬೇಕು ಅಲ್ವಾ? ಈಗ ನಾನು ಮಾಡಿದ್ರೆ ನಾನು ಜೂರತ್ತಾಗಿ ನಾನು ಕೆಲಸ ಮಾಡಿದೀನಿ ಅಂತ ಕೇಳ್ಬೋದು. ಆಮೇಲೆ ಕೊರೋನಾ ಟೈಮ್ನಲ್ಲಿ DK suresh ಅವರು, DK Shivakumar, Iqbal Hussain ಅವರು ಆಸ್ಪತ್ರೆ ತಿಂಡಿ ಊಟ ಎಲ್ಲ ಕೊಟ್ಟವರು, ಕೊರೋನಾ ಟೈಮ್ನಲ್ಲಿ ಮನೆ ಸೇರ್ದಿರೋರು ಪ್ರತಿಯೊಂದು ವಾರ್ಡ್ಗೂ ಹೋಗಿದ್ದಾರೆ, ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಸ್ಯಾನಿಟೈಸರ್ ಕೊಟ್ಟಿದ್ದಾರೆ, ಮಾಸ್ಕ್ಗಳು ಕೊಟ್ಟಿದ್ದಾರೆ ಎಲ್ಲ. ಇವರು ಗೆದ್ಬಿಟ್ಟು ಮನೇಲಿ ಸೇರ್ಕೊಂಡಿದ್ರು, ಬರ್ಲೇ ಇಲ್ಲ ಇವರು. ಕೊರೋನಾ ಬಂದ್ರು ಇವರು ಆ ಟೈಮ್ನಲ್ಲಿ ಎಲ್ಲ ಊರಿಗೆ ರಕ್ಷಣೆ ಕೊಡ್ಬೇಕಲ್ವಾ? ರಕ್ಷಣೆ ಕೊಡ್ತೀರಾ ನೀವು, ಅದಕ್ಕೆ ನಿಮ್ಗೆ ಸೋಲಕ್ ಭಯ ಆಯ್ತು, ಯಾರನ್ನೋ ತಂದು ಹಾಕೊಂಡಿದ್ದೀರ ಅಲ್ಲಿ. ನಿಮ್ಗೆ ಸೋಲಕ್ ಭಯ ಇದ್ದಿದ್ರೆ ನೀವೇ ನಿಂತ್ಕೊಂಡು ಇದು ಮಾಡ್ಬಾರ್ದಾಯ್ತು. ಎಷ್ಟಲ್ಲಿ ನೀವು 30 ವರ್ಷದಿಂದ 20-30 ವರ್ಷದಿಂದ ನೀವೇ ಇದ್ದೀರಾ, ಏನು ಮಾಡಿದ್ದೀರಲ್ಲಿ?
ಓಕೆ, ಹೌದು. ಇನ್ನೊಂದು ಮಾತು, dr cn manjunath ಒಳ್ಳೆ ಹೆಸರು ಮಾಡಿದಾರೆ, ಹೃದಯವಂತ. ಆದ್ರೆ ಒಂದಷ್ಟು ಜನರು ವಿಶ್ಲೇಷಣೆ ಅವ್ರನ್ನ ಬಲಿಪಶು ಮಾಡ್ತಿದ್ದಾರೆ ಅನ್ನೋದು.
ಬಲಿಪಸ್ ಮಾಡ್ತಾ ಇದ್ದಾರೆ. ಅವ್ರಿಗೆ ರಾಜಕೀಯಕ್ಕೆ ತಗೋಬಾರ್ದಾಗಿತ್ತು ಅವ್ರನ್ನ. ಅವರು ಅವ್ರನ್ನ ತೂಕವಾದ ಮನ್ಸ ಅವರು ಇವತ್ತು ಹೇಳ್ತಾ ಇದಾರೆ ಆಸ್ಪತ್ರೆಯಲ್ಲಿ ಒಳ್ಳೆ ವ್ಯಕ್ತಿ, ಒಳ್ಳೇದು, ಆಮೇಲೆ ಒಳ್ಳೆ ಆಪರೇಷನ್ ಮಾಡ್ತಾ ಇದ್ರು ಅಂತ ಎಲ್ಲ ಇದ್ ಮಾಡ್ತಾ ಇದಾರೆ. ಅವ್ರನ್ನ ತಂದು ರಾಜಕೀಯಕ್ಕೆ ತಂದು ತಗೊಬಂದು ಅವ್ರನ್ನ ಬಲಿ ಕೊಡ್ತಾ ಇದಾರೆ. ಈ ದೇವ್ರಿಗೆ ಬಲಿ ಕೊಡಲ್ವಾ, ಆ ತರ ಬಲಿ ಕೊಡ್ತಾ ಇದಾರೆ ಮಂಜುನಾಥ್ ಅವ್ರಿಗೆ. ಅವರು ಪಾಪ ಅವ್ರಿಗೆ ಬರಕ್ ಇಷ್ಟ ಇರ್ಲಿಲ್ಲ, ಅವ್ನ್ ತಗೊಬಂದು ಬಲಿ ಕೊಡಕ್ಕೆ ಇದ್ ಮಾಡ್ತಾರೆ ಇವ್ರು.
ಓಕೆ, ನಿಮ್ಮ
ಇವ್ರು ಏನು ಆ ತರ ಮಾಡಂಗಿದ್ರೆ ಇವಾಗ ನಿಂತ್ಕೊಂಡು ಅವಾಯ್ಡ್ ಮಾಡ್ಬೋದಾಯ್ತಲ್ವಾ? ಈಗ ನಾನು ಮಾಡಿ, ಈಗ ನೀವು ಏನೋ ಮಾಡ್ತೀರಾ, ನೀವು ಕರೆಕ್ಟಾಗಿ ಮಾಡಿದ್ರೆ ಜನಗಳ ಹತ್ರ ಹೋಗಿ ಮಾಡ್ಬೋದು. ಇಲ್ಲಿ ರಾಮನಗರದಲ್ಲಿ ದುಡ್ಡು ಕೊಡ್ತೀರ ಓಟ್ ಹಾಕ್ತಾ ಇದ್ರು ಅವ್ರಿಗೆ, ದುಡ್ಡು ಇಸ್ಕೊಂಡಿರ ಓಟ್ ಹಾಕ್ತಾ ಇದ್ರು. ಬೇರೆ ಕಡೆ ಎಲ್ಲ 5,000 1,000 ಈ ತರ ಇಸ್ಕೊಂಡು ಓಟ್ ಹಾಕ್ತಾ ಇದ್ರು. ಇಲ್ಲಿ ರಾಮನಗರದಲ್ಲಿ 20 ವರ್ಷದಿಂದ ಒಂದ್ ರೂಪಾಯಿ ಇಸ್ಕೊಂಡಿದ್ರೆ ಓಟ್ ಮಾಡ್ತಾ ಇದ್ರು ಜನ. ಇಲ್ಲಿ ಕುಮಾರಸ್ವಾಮಿ ಅವ್ರಿಗೆ, ಅನಿತಾ ಕುಮಾರಸ್ವಾಮಿ ಅವ್ರಿಗೆ ಓಟ್ ಹಾಕಿದ್ದಾರೆ ಅಂದ್ರೆ ಅವ್ರು ಋಣ ತೀರ್ಸಕ್ಕೆ ಇವ್ರ ಕೈಲಿ ಆಗ್ಲಿಲ್ಲ, ಇವರು ಪ್ರಯೋಜನ ಆಗಿಲ್ಲ, ಋಣ ತೀರ್ಸಿಲ್ಲ ಇವರು.
ಪ್ರಯೋಜನ ಆಗ್ಲಿಲ್ಲ.
ಋಣ ತೀರ್ಸಿರ ಅಲ್ಲೋಗಿ ಇಲ್ಲೋಗಿ ನಾವು ಅದ್ ಮಾಡ್ತೀವಿ, ಇವ್ರು ಋಣ ತೀರ್ಸಕ್ಕಾಗದಿ ಇವಾಗ ಯಾರನ್ನ ತಗೊಬಂದು ಪಾಪ ಅವ್ರನ್ನ ಬಲಿ, ಆ ದೇವ್ರಿಗೆ ಬಲಿ ಕೊಡಲ್ವಾ, ಆ ತರ ಬಲಿ ಕೊಡ್ತಾವ್ರ ಇವ್ರು.
ಓಕೆ, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ರಾಜು ಅಂತ. ಅಲ್ಲಿ ಇರೋದು ಓಪನ್ ಆಗಿ ಇರೋದು. ಈಗ ಅವರು ನಮ್ಗೆ ಹೇಳ್ತೀನಿ ಕೇಳಿ, ಇಲ್ಲೊಂದು ಗ್ಯಾಸ್ ಗೋಡನ್ ಇದೆ. ಗ್ಯಾಸ್ ಗೋಡನ್ ಒಂದು ಮುಖ್ಯಮಂತ್ರಿ ಆಗಿದ್ದಾಗ ಅವ್ರಿಗೆ ಒಂದು 10 ಸಲ ನಮರಂಡಮ್ ಕೊಟ್ಟಿದ್ದೀವಿ ಅವ್ರಿಗೆ, ಅದನ್ನ ಎತ್ಸಿ ಅಂತ. ಅದೇನ ಇದು ಇದಾಗ್ಬಿಟ್ರೆ ರಾಮನಗರ ಎಲ್ಲ ಹೊಂಟೋಯ್ತದೆ. ಇಲ್ಲಿ ಅವ್ರಿಗೆ ಕಾಲಿಗೆ ಬಿದ್ದಿ ಬೇಡ್ಕೊಂಡಿದ್ದೆ ಅನಿತಾ ಕುಮಾರಸ್ವಾಮಿ ಅವ್ರಿಗೆ, ಕಾಲಲ್ಲಿ ಹೊತ್ಕೊಂಡು ಹೋಗಿದ್ದಾರೆ ಅವ್ರು ನಮ್ದ.
ಆಗ್ಲಿಲ್ಲ.
ಕಾಲಲ್ಲಿ ಹೊತ್ಕೊಂಡೋಗಿದ್ದಾರೆ ಅನಿತಾ ಕುಮಾರಸ್ವಾಮಿ ಅವರು. ಅದನ್ನ ಒಂದ್ ದಿವಸನ ಬಂದು ಅವ್ರು ಯಾಕೆ ಮಾಡಿದ್ಯಾ ಅಂತ ಕೇಳಿಲ್ಲ ಅವ್ರು. ಏ ಎತ್ರಿ ಅದು ಅಂತ. ಅದು ಒಳ್ಳೆ ಒಂದು ಹಂದಿಗೂಡು ಇದ್ದಂಗೆ ಐತೆ ಆ ಗ್ಯಾಸ್. ಅವಾಗ ಊರಿರ್ಲಿಲ್ಲ, ಕೊಟ್ಟಿದ್ರು. ಅದೊಂದು ಹೆಚ್ಚಕ್ಕೆ ಇವ್ರ ಕೈಲಿ ಆಗ್ಲಿಲ್ಲ. ಮುಖ್ಯಮಂತ್ರಿ ಆಗಿ ಇವರು ಎರಡ್ ಸಲ ಮುಖ್ಯಮಂತ್ರಿ ಅದು ಎಲ್ಲ ಇದು ಇವರು ಅವರು ಎಲ್ಲ ಏನು ವಚನ ಬೆಸ್ಟು ವಚನ ಬೆಸ್ಟು ಅಂತ ಇದು ಮಾಡ್ಕೊಂಡ್ರು. ಇವತ್ತು ಹೇಳ್ಬೇಕಂದ್ರೆ ಯಡಿಯೂರಪ್ಪರವರು ಕುಮಾರಸ್ವಾಮಿನ ಪೂಜೆ ಫೋಟೋ ಮಾಡ್ಕೊಂಡು ಪೂಜೆ ಮಾಡ್ಬೇಕು. ಯಡಿಯೂರಪ್ಪ ಯಾರು ಅನ್ನೋದು ಜನಕ್ಕೆ ಗೊತ್ತಿರಲಿಲ್ಲ. ಕುಮಾರಸ್ವಾಮಿ ಅವರೇ ಕರ್ಕೊ ಬಂದಿರೋದು ಯಡಿಯೂರಪ್ಪನ. ಇವತ್ತು ಯಡಿಯೂರಪ್ಪ ಅವಾಗ ವಚನ ಬೆಸ್ಟ ವಚನ ಬೆಸ್ಟ ಅಂತ ಹೇಳಿ ಇದ್ ಮಾಡಿದ್ರು. ಈಗ ಅವ್ರನ್ನೇ ಕರ್ಕೊ ಬಂದು ಇವ್ರು ಯಾರು ಪವರ್ ಇರ್ಲಿಲ್ಲ ಅವ್ರಿಗೆ, ಬಿಜೆಪಿ ಅವರೇ ಪವರ್ ಇರ್ಲಿಲ್ಲ.
ಎಲ್ಲ ಒಂದಾಗ್ಬಿಟ್ರು ಅಂತ.
ಆಮೇಲೆ ಇವ್ರು ಅಶ್ವಥ್ ನಾರಾಯಣ ಅವಾಗ ರಾಮನಗರದಲ್ಲಿ ಯಾರಪ್ಪ ಗಂಡಸಿದೀರಾ ಅಂತ ಇವರು ಏಕವಚನೆಯಲ್ಲಿ ಮಾತಾಡಿದ್ರು. ಇವರು ಮಿನಿಸ್ಟ್ರುಗಳೆಲ್ಲ, ಇವರು ಮಿನಿಸ್ಟ್ರುಗಳ ಬಾಯಲ್ಲಿ ಈ ತರ ಬರಲ್ಲ. ಯಾರೋ ಲೋಕಲ್ಲು ಅದು ಇದ್ರಲ್ಲಿ ಮಾತುಗಳು ಬರ್ತವೆ. ಮಿನಿಸ್ಟ್ರುಗಳ ಬಾಯಿನಲ್ಲಿ ಏನ್ ಮಾತಾಡ್ಬೇಕು ಏನದು ಬರ್ಬೇಕು. ಯಾರಪ್ಪ ಗಂಡಸಿರೋದು ರಾಮನಗರದಲ್ಲಿ? ಗಂಡಸ್ರು ಇವ್ರು ಯಾರು ಇಲ್ವಾ ರಾಮನಗರ? ಗಂಡಸ್ರಿಲ್ದಾರ ನೀವು ಗಂಡ್ಸಾಕ್ ಬಂದಿದ್ನ? ಅವೆಲ್ಲ ಮಾತಾಡ್ಬೇಕಂದ್ರೆ ಒಂದು ತಾಳ್ಮೆ ಇರಬೇಕು. ನಾನೊಂದು ಮಾಧ್ಯಮ ಹತ್ರ ಕೇಳ್ಕೊಳ್ಳೋದು, ನಾನು ಕೇಳ್ಕೊಳ್ಳೋದು ಅಷ್ಟೇ, ಯಾರು ಉಪ್ಪಿನಿಂದವ್ರು ನೀರು ಕುಡಿಬೇಕು, ಯಾರು ತಪ್ಪು ಮಾಡಿದ್ರೆ ಅವ್ರನ್ನ ಎತ್ತಿ ತೋರಿಸ್ಬೇಕು. ಇವತ್ತು ಕೋರ್ಟು ನ್ಯಾಯ ಇಲ್ಲ, ಮಾಧ್ಯಮದಿಂದ ನ್ಯಾಯ ಸಿಗ್ತದೆ ಅಲ್ವಾ? ಕೋರ್ಟ್ ಇವತ್ತು ಜಡ್ಜ್ ಆಗ್ಬೋದು, ಯಾರೇ ದುಡ್ಡು ಕೊಟ್ರೆ ಬೇಕಾ ಅವ್ರು ಏನ್ ಬೇಕಾ ಮಾಡ್ತಾರೆ. ಮಾಧ್ಯಮದಿಂದಾನೇ ನ್ಯಾಯ ಸಿಗ್ಬೇಕಾದ್ರೆ ಜನಗಳಿಗೆ. ಇವು ಮೂರತ್ತು ನೋಡ್ತೀವಿ.
ಮಾಧ್ಯಮ ನೆಟ್ಟಾಗಿದ್ರೆ ಸಮಾಜ ಸರಿ ಇರುತ್ತೆ.
ಮಾಧ್ಯಮ ಕರೆಕ್ಟ್ ಆಗಿದ್ರೆ ಸಮಾಜ, ಮಾಧ್ಯಮರು ಇವತ್ತು ಸಮಾಜನ ಹೊಡೆದು ಎಬ್ಬಿಸ್ಬೋದು ಅಲ್ವಾ ಸರ್?
ಹೌದು.
ಮಾಧ್ಯಮ ಏನೋ ಬಿಗಿ ಇಲ್ಲ ಅಂತಂದ್ರೆ ಸಮಾಜ ಇವತ್ತು ಮಾಧ್ಯಮ ಇರೋದ್ರಿಂದ ಸ್ವಲ್ಪ ಸಮಾಜ ಭಯ ಭೀತಿಯಿಂದ ಇದೆ ಅಲ್ವಾ?
Okay okay sir,
ಮಾಧ್ಯಮ ಬಿಗಿ ಇಲ್ಲ ಅಂದಿದ್ರೆ ಇವತ್ತು ಸಮಾಜ ಇಷ್ಟೊತ್ತಿಗೆ ಎಲ್ಲ ಮಾಡ್ಕೊಂಡು ಹೊಂಟೋಗ್ಬಿಡೋರು.
okay sir, correct correct.
ಕರೆಕ್ಟಾ ಸರ್?